ಅವ್ವ ಇಲ್ಯಾಕೆ ಬಂದಿದ್ದಿ?
ಸಕಟಕಕ್ಕೆ ಅಂತ ಬಂದಿದೆ ಕಲ ಮಗ. ನಿಮ್ಮ ಅಪ್ಪ ಏನತ್ತಾಗೆ ಅಡ್ರೆಸ್ ಇಲ್ವಲ್ಲ, ಅದು ಎಲ್ಲಿ ಹೋಗಿದ್ದಾನ ಕಣೆ. ಎದ್ದೆ ಸೇಸ ಕಟ್ಟಾಕಿ ಅಂದ್ರೆ ಅದು ಆಗೋಲ್ದು ಅವನಿಗೆ. ಏನು ಮಾಡಿಯೇ ನೀನು ಕೆಲ್ಸಕ್ಕೆ ಹೋಗಿಲ್ವಾ?
ಹಾಂ, ಇಲ್ಲ, ಇವತ್ತು ರಜಾ.
ಸರಿ ಸರಿ ಆಯಿತು, ಬಾ ಮತ್ತೆ.
ಯಾಕೆ ಅಂಬ್ಲಾಂಟಿ ದಿವಸ ಒಂಥರ ಸಪ್ ಮಾತಾಡ್ತಿತ್ತಲ್ಲ?
ಅಯ್ಯೋ ಏನಂತ ಹೇಳೋದು ಮಗ, ನಿಜವಾಗ್ಲೂ ಒಂಥರ ಬೇಜಾರಾಯ್ತದೆ ಕಲ ಅವಳ ಪರಿಸ್ಥಿತಿ ನೋಡಿದ್ರೆ. ಆಳ್ಗರಿಯ ಪಟೇಲಪ್ಪಂತಾವು ಹತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಬಿಟ್ಟಿದ್ಲಂತೆ ಮನೆ ಪತ್ರ ಕೊಟ್ಬಿಟ್ಟು. ಅವನು ಅದು ಮಡಿಕೊಂಡು ಮಗ ಏನೋ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋಣಂತೆ ಕಲ ವೆಣಕುಟೆ. ಅದಕ್ಕೆ ಏನು ಹೊತ್ಕೊಂಡು ಕರ್ಕೊಂಡು ಹೇಳಿದ್ಲ ಅವತ್ತು. ಅದಾದ್ಮೇಲೆ ಅತಿಯಾಗ ಆಡ್ತಿದ್ನಂತೆ. ಅದಕ್ಕೆ ನಾನು ಹೋಗಿನಿ ಅವ್ನ ಎರ್ತಿಗೆ ಹೇಳು ಅನ್ನ. ಆಗ ಅವ್ನ ಎರ್ತಿಗೆ ಹೋಗಿ ಹೇಳದ್ಲಂತೆ. ಹೇಳ್ಬಿಟ್ಟು ಅವಳುವೆ ಆಯಿತು ಉಗಿತೀನಿ ಅಂದ್ಬಿಟ್ಟು ಉಗಿದ್ಬಿಟ್ಟು ಪಟ್ ಮನೆ ಪತ್ರ ತಂದು ಕೊಟ್ಲಂತೆ. ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕಾಗಿತ್ತಂತಲ್ಲ, ಅದರಲ್ಲಿ ಎರಡುವರೆ ಸಾವಿರ ಏನೋ ಇವಳು ಕೆಲಸ ಮಾಡಿದ ದುಡ್ಡು, ಇನ್ನು ಏಳುವರೆ ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕಾಗಿತ್ತಂತೆ ಕಣ್ಮಗ. ಅದಕ್ಕೆ ಏನತ್ತಾಗೆ ಅವಳು ಪತ್ರ ಕೊಟ್ಬಿಟ್ಟು ಹೋದ್ಲಂತೆ. ನಂದು ಎರಡು ದಿವಸ ಬಿಟ್ಕೊಂಡು ಕೊಡು ಅಂದ್ಬಿಟ್ಟು ಬಂದವಳೆ. ಬಂದು ತಿರ್ಗಾ ಏನು ಗಲಾಟೆ ಮಾಡ್ಕೊ ಹೋದ್ಲಂತೆ. ಮನೆ ಪತ್ರ ಕೊಟ್ಟರುವೆ ದುಡ್ಡು ಕೊಡಕ್ಕೆ ಹಿಂಗೆ ಆಡ್ತೀಯಲ್ಲ ಹಂಗೆ ಹಿಂಗೆ ಅನ್ಕೊಂಡು. ಅದಕ್ಕೆ ಏನು ಬೇಜಾರು ಮಾಡ್ಕೊತಿದ್ಲು ಕಣ್ಮಗ.
ಏನವ ಮನೆ ಪಕ್ಕದಲ್ಲಿ ಸಾವ್ಕಾರ ಗಿತ್ತಿ ಮಾಡಿಕೊಂಡು ಅದೇ ಬರ್ತಾಳದು ಗಂಗೆಟಿ ತವ ಇಸ್ಕೊಳ್ಳೇಳು.
ಊಟ ಕರುಬ್ಲಿ ಅವಳು ಕೊಡ್ತಾಳೆ ಹೋಗು, ಒಂದು ರೂಪಾಯಿ ಸೊಗ್ಸಾಕಿಲ್ಲ ಕಲ ಅವಳು. ಅಯ್ಯ ಅದು ಯಾವ ಬುದ್ಧಿ ಕಲ್ತಿದ್ದಾಳೆ ಏನೋ.
ಓ ಹಿಂಗೆ ಅಂತೀನಿಲ್ಲ ಅಂತ ಬೇಜಾರು ಮಾಡ್ಕೊಬೇಡ ಆಂಟಿ ಅಂತುವೆ. ಭಾಳ ಅಂದ್ರೆ ಭಾಳ ಕಂಜೂಸು ಮಾತ್ರ ಕಣವ ಮಾತ್ರ.
ನಿಜ ಕಣಪ್ಪ, ಹೊಸಿ ಕಂಜೂಸ ಕಂಜೂಸ್ ಬುದ್ಧಿ ಕಲ್ತಾಳೆ ಮಾತ್ರ. ಒಂದ್ ದಿವಸ ಬಾ ಮಗ ಆ ಪಾಟಿ ದುಡ್ಡು ಮಡಗಿದ್ರುವೆ ಒಂದು ರೂಪಾಯಿ ಅದೇ ಅಂತ ತೋರ್ಸ್ಕೊಳಕ್ಕೆ ಮಗ. ಏನಾರೇ ಅಲ್ಲಿ ಒಂದು ರೂಪಾಯ ಒಂದು ರೂಪಾಯಿ ಅದೇ ಅಂತ ತೋರ್ಸ್ಕೊಳಕ್ಕಿಲ್ಲ. ಹೆಂಗೆ ಬಾರಾಟ ಮಾಡ್ಕೊ ಹೋದಳು ನೋಡು. ನಾವಾರ ಅಲ್ಲಿ ಉಳ್ಕೋಬೇಕು ಅಂತೀವಿ, ಅವಳು ಉಳ್ಕೊಂಡ್ರೆ ಅಲ್ಲಿ ದುಡ್ಡು ದಂಡ ಆಯ್ತದೆ ಅಂದ್ಬಿಟ್ಟು ಅವತ್ತು ಒಸಿ ಹಿಂಸೆ ಮಾಡಿದ್ರೆ ಏನು ಮನೆ ಇರೋಕ್ಕೆ. ಆ ಪಾಟಿ ಹಿಂಸೆ ಮಾಡಿದ್ರು ನಾವೆಲ್ಲ ಅಂದ್ರೂ ಒಂದು ಮಾತ ಇರ್ತೀನಿ ಅಂತ ಬರ್ಲಿ ಅವಳ ಬಾಯಿಲಿ. ಇಲ್ಲ ಇಲ್ಲ ಹೋಯ್ತೀನಿ ಹೋಯ್ತೀನಿ ಬಾಯಿ ಬಿಟ್ಟು ಇನ್ನೇನು ಮಾತಾಡ್ಲಿಲ್ಲ. ಬರೋ ಗಂಟ್ಲು ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡೆ ಬಂದ್ಲು ಕಲ ಮಗ. ಹಂಗ ಬುದ್ಧಿ ಕಲಿಯೋದು, ಅವಳ ಸರಿಯೇ ಬುದ್ಧಿ ಕಲ್ತಿರೋಳು.
ಏ ಭಾಳ ಒಂಥರ ಅಷ್ಟೊಂದು ಇರ್ಬಾರ್ದು, ಸಂಪಾದನೆ ಮಾಡಬೇಕು ಮನ್ಸ. ಆ ಥರ ದುರಾಸೆ ಇಟ್ಕೊಬಿಡ್ದು ಕಣವ ಯಾರ್ಯಾದ್ರೂ.
ಏನಾರು ಮಾಡ್ಕೊಳ್ಳ ಅಕ್ಕ ನಮ್ಗೆ ಯಾಕೆ? ಅದಕ್ಕೆ ಪಾಪ ಬೇಜಾರು ಮಾಡ್ಕೊಂಡಳಕಲ್ಲ ಅವಳು. ಮಗನು ಕೇ ಅಳಿ ಮೈನು ಕೇಳದ್ಲಂತೆ ಮಗಳನ್ನ. ಅವರು ಏನು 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 ಸಂಪಾದನೆ ಇರೋದು ಮಗ, ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬಂದದಂತೆ ತಿಂಗಳಿಗೆ. ಮನೆ ಭಂಗ ಏನು, ಮಗಿನ ಓದಿಸೋದೇನು, ಅವೆಲ್ಲ ಇದಲ್ವಲ್ಲ.
ಹದಿನೈದು ಸಾವಿರಕ್ಕೆ ಏನು ಬಂದದ್ದು ಮಾಡವ ಬಂಗವ.
ಅದಕ್ಕೆ ಏನು ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ ಕಣ್ಮಗ.
ನಾನೇ ಕೇಳುವೆ ಕೊಡೋಣಲ್ಲ.
ಅಯ್ಯೋಲು ನಿನ್ನ ನಿನ್ನ ನನ್ನ ಅನ್ಕೊಂಡು ನಿನ್ನ ಜೀವ ತೆಗ್ಯದ. ನನಗೆ ಒಂಥರ ಬೇಜಾರಾಗ್ಬಿಡ್ತು ಕಣ್ಮಗ. ಈಗ ಏನು ಮನೆಗೆಲ್ಲ ಅಷ್ಟೊಂದು ಖರ್ಚು ಮಾಡಿದೀಯೇ, ತಿರ್ಗಾ ಎಲ್ಲಿ ಬೋದದ್ ನಿನ್ನ ದುಡ್ಡು, ಮನೆ ಬಂಗಾರ ಎಲ್ಲ ನೋಡ್ಕತಿಯೇ.
ಅಯ್ಯೋ ಸಿಕ್ಕಿಲ್ಲ ಹಾಕವ, ನಮ್ದು ಏನಾರು ಇರ್ತದೆ ಪಾಪ. ಏನೋ ಕಷ್ಟದಲ್ಲಿರೋರ್ಗೆ ಒಂದು ಸಹಾಯ ಮಾಡಿದ್ರೆ ದೇವ್ರಾರು ಒಳ್ಳೇದು ಮಾಡ್ತಾನೆ.
ಕೊಡುವಂತೆ ಇಸ್ಕ ವಸೂಲಿ ಕೊಡ್ತದೆ ಅಲ್ವಾ?
ಕೊಡ್ತಾಳೆ ಕಣ್ಮಗ. ಪಾಪ ಹಂಗೆಲ್ಲ ಇಲ್ಲ ಕಲ, ಆ ಥರ ಇಲ್ಲ. ಇಂಥ ದಿವಸ ಕೊಡ್ತೀನಿ ಅಂದ್ರೆ ಅರ್ಧ ದಿವ್ಸಲೇ ಆಗ್ಬೇಕು ಅವಳು ಕೊಡ್ತಾಳೆ. ಸುಮ್ಮನೆ ಇಲ್ದೋದೆಲ್ಲ ಮಾತಾಡೋದಲ್ಲ ಅದು ಆ ವಿಷಯದಲ್ಲಿ ಮಾತ್ರ ಮಗ ಕೊಡ್ತಾಳೆ ಕಲ ಮಗ.
ಅಥವಾ ಹೋಗು, ನಾನೇ ಕೊಡ್ತೀನಿ, ಅದು ದುಡ್ಡದೇ. ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ವಸೂಲಿ ಮಾಡಿಕೊಡು ಮತ್ತೆ.
ಸರಿ ಸರಿ ಹಂಗೆ ಮಾಡು ಮಗ, ತೆಗೆ ಕೊಡ್ತಾಳೆ ವಾಪಸ್ ಕತೆ. ಕೊಡು, ಯಾವ್ದಾರು ಇದ್ರೆ ಕೊಟ್ಬಿಡ್ತೀನಿ. ಹೇಳ್ತೀನಿ ನಾನು ನಿಂದು ಅನ್ನಕ್ಕಿಲ್ಲ, ಯಾರ ತವ ಇಸ್ಕೊಟ್ಟೆ ಅಂತ ಅಂತೀನಿ.
ಯಾಕಂಗಂದಿಯೇ ಪಾಪ ಗಾಬರಿ ಆಯ್ತಾರೆ ಯಾರ್ದೋ ಏನೋ ಅಂತವ. ಮಾದೇವಂದೆಯ ಏನೋ ಯಾವಾರು ದುಡ್ಡಿತ್ತಂತೆ, ತಕೋ ಕಮ್ಲಿ ಅಂದ್ಬಿಟ್ಟು ಕೊಡ ಕೊಡವ. ನಂದೇ ಅಂತ ಅಂದ್ಬಿಟ್ಟೆ ಕೊಡು, ಯಾವಾರು ದುಡ್ಡು ಅನ್ನು. ನಂದು ಯಾವುದೋ ಯಾವಾರು ದುಡ್ಡು ಏಕತೆ.
ಆಯ್ತು ಬಿಡು ಮಗ, ಯಾವಾಗ ನಿನ್ಗೆ ಬೇಕು?
ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ಕೊಟ್ಟದ.
ಹ್ಞೂ ಆಯಿತು, ಹೆಂಗಾರು ಮಾಡಿ ಇದು ಮಾಡೋಕ್ಕಾಯ್ತದೆ, ಕೊಡ್ಲಾತಾಗೆ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡ್ಲಿ. ಸರಿ ಇಲ್ಲ ಕಲ, ಪಟೇಲಪ್ಪನ ಇರ್ತಿ ಅದೇ ಹೊಟ್ಟೆ ತುಂಬ್ದವ್ರಿಗೆ ಕಷ್ಟ ಸುಖ ಗೊತ್ತಾಯ್ಕಿಲ್ಲ ಅಂತಾರಲ್ಲ, ಸು ಗೊತ್ತದ ಅವ್ರಿಗೆ. ಏನು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಕಣ್ಮಗ, ಒಸಿ ಬಾಯಿಗೆ ಬಂದಂಗೆ ಮಾತಾಡಕ್ಕಿಲ್ಲ, ಒಸಿ ಮಾತಾಡಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಮ್ಮ, ಸರಿ ಇಲ್ಲ.
ಅಲ್ಲ ಒಯ್ಯನ್ಗೇನು ಅವ್ನಿಗೇನು ಮಾನ ಮರೋದಿಲ್ವ? ಇಷ್ಟೊಂದು ವಯಸ್ಸಾಗದೆ ಅವ್ನಿಗೆ ಯಾಕೆ ಈ ಚಂಗ್ಲು ಬುದ್ಧಿ ಅಲ್ಲವ?
ಏ ಉಡ್ಚಂಗ್ರ ಮುಂಡೆ ಮಗ ಕಲ, ಉಡ್ಚಂಗ್ರ ಮುಂಡೆ ಮಗ ಏನು ಮಾಡಿಯೇ?
ಅಲ್ಲ ಕಣವ, ನೆನೆ ದಿವಸ ಮಾವನು ಅತ್ತೆನೂ ಸಿಕ್ಕಿದ್ರು.
ಎಲ್ಲಿಲ್ಲ?
ಏ ಅಲ್ಲಿ ಮೈಸೂರು ಇದು ಅರಸು ರೋಡಲ್ಲಿ.
ಓ ಏನೋ ತಕೊಳಕ್ ಬಂದಿದ್ರೇನೋ?
ಹ್ಞೂ ಏನು ತಗೊಳಕ್ ಬಂದಿರೋ ಕಣೆ, ಅಲ್ಲಿ ಕ್ರಾಸ್ನಾಗದಲ್ಲ ಅಲ್ಲಿ ಇದ್ರು. ನನ್ನ ನೋಡ್ಬಿಟ್ಟು ಮಾವ ಮಾತಾಡ್ಸ್ತು, ಅತ್ತೆ ಅಡ್ಡ ಅತ್ತಾಗಿತ್ತಾಗ ಅಡ್ಗೆ ಐತಲ್ಲ, ಅದಕ್ಕೆ ನಾವೇನು ಮಾಡಿದೆವು?
ಊದರ್ ರೋಗ ಬಂದದೆ. ಇದಕ್ಕೆ ನಾವು ಚುಂಚಂಗಿರಿಗೆ ಹೋದ್ವಲ್ಲ, ಟಿ ಟಿ ಮಾಡ್ಕೊಂಡು ಹೋಗಿದ್ವಲ್ಲ, ಕರ್ಕ ಹೋಗ್ನಿಲ್ವಲ್ಲ ಅಂತ ಕಲ ಹಂಗೆ ಊದ್ಕೊಂಡವ್ರೆ. ಆಚೆ ಮುಂಚೆಗೆ ಅದ್ಕೆ ಅದ್ಕೆ ಅನ್ಕೊಂಡು ದಿವ್ಸಕ್ಕೊಂದ್ಸತ್ ಫೋನ್ ಮಾಡ್ತಿದ್ರು. ಅವತ್ತಿಂದ ಒಂದು ಫೋನ್ ಮಾಡಿದಾರೆ. ಹಬ್ಬಕ್ಕೆ ಹೋಗಿನಿ ಮಾರ್ಲಮ್ಮಿ ಹಬ್ಬದಲ್ಲಿ ಆ ಪಾಟಿ ತಿಂಡಿ ಬೇಯಿಸ್ಕೊಂಡಾರ ಕಲ. ಏನು ಅವ್ರ ಕಡೆ ಯಾರು ತುಂಬಿಸ್ಕೊಂಡು ಕೂತಾಳ ಮಾನ್ ತುಂಬವ. ಏನು ಏನು ಎರಡೆರಡು ಅಂಡೆ ಬೇಯಿಸ್ ಮಡ್ಗವ್ರೆ ಒಂದೊಂದು ಥರದವ. ಚಕ್ಕಲಿ ಒಂದು ಎರಡು ಅಂಡೆ, ಏನು ಒಸಿ ಎಲ್ಲ ಏನೇನು ಇಪ್ಪತ್ತು ಲೀಟ್ರ್ ಮೂವತ್ತು ಲೀಟ್ರನ್ನ ಎಣ್ಣೆ ಖರ್ಚಾಗದೆ. ಅಷ್ಟ್ರ ಮಟ್ಟ ತಿಂಡಿ ಬೇಯಿಸೋರೆ. ತಗೊಳ್ಳಿ ಒಂದು ತಗೊಳ್ರಕ್ಕೆ ನಾನು ಹಂಗೂ ಒಂಚಾರ್ದೆ. ಊಟ ಆದ್ಮೇಲೆ ನಿಮ್ಮ ಅಪ್ಪ ಬಾಬಾ ಹೋಗೋದ ಅಂತಿತ್ತ, ಕೊಟ್ಟಾರೇನಂತ ಹೋಯ್ತೀನಿ ಕಣವ ಹೋಯ್ತೀನಿ ಕಣವ ಅಂತ ಒಂಚಾಡಿದ್ರು ಒಂದು ಕವರ್ಗೆ ನಾಲ್ಕು ಚಕ್ಲಿ ನಾಲ್ಕು ನುಪ್ಪಿಟ್ಟು ಒಂದು ನಾಲ್ಕು ಕೊಡ್ಬಳೆ ಒಂದಿಷ್ಟು ಕಜ್ಜಾಯ ಏನಾರು ಒಂದಿಷ್ಟು ಹಾಕೊಡ್ಬೇಕು ತಾನೆ. ನಮ್ಮ ಅಪ್ಪ ನಮ್ಮವ್ವ ಇದ್ರೆ ಹಾಗೆ ಕಳಿಸ್ತಿದ್ರು, ಏನು ಮಾಡಿರ್ತಾನೆ ಅಯ್ಯಪ್ಪ. ಏನೇ ಆದ್ರೂ ಅದು ಅವ್ರ ಮನೇಲಿ ಅಪ್ಪ ಅಮ್ಮ ಇದ್ದಾಗ ಮಾತ್ರ ಹೋಗ್ಬೇಕು ಕಲ, ಇಲ್ದಾರು ಹೋಗ್ಬಾರ್ದು.
ಅಯ್ಯೋ ಅವರೇ ತಿನ್ಲಂತೆ ನಿನ್ಗೇನು ದರ್ದ್ರ ಬಂದಿದ್ದ ಮಾಡ್ಕೊಂಡು ತಿನ್ನವ ತಾಯಿ.
ಅಯ್ಯೋ ಒಲಲ್ಲ ಮಾರ್ಲಮ್ಮಿಲ್ ಮಾಡಿರೋ ಹಬ್ಬ ತಿಂಡಿಗಳೆಲ್ಲ ಹಂಗೆ ಬಿದ್ದವೆ, ಅವನೇ ತಿನ್ನಕ್ಕಿಲ್ಲ. ನಂಗೇನು ಬರ ಬಂದಿಲ್ಲ, ನನಗೇನ ಬರ ಬಂದಿಲ್ಲ. ಅದು ಒಂದು ಪ್ರೀತಿ ವಿಶ್ವಾಸ ಅಲ್ವಲ್ಲ, ಅದೊಂದು ಪ್ರೀತಿ ವಿಶ್ವಾಸ ಅಲ್ವಪ್ಪ. ಕೊಡ್ನಿಲ್ಲ ಏನುವೆ ಎಲ್ಲನೂ ತಿನ್ಲಾಕು, ತಿನ್ಬಿಟ್ಟು ಅವ್ರೆ ತಿಪ್ಕೆಯಲ್ಲಿ. ಇನ್ನೂ ಇದ್ದದ ಇನ್ನೂ ಇದ್ದದಲ್ಲ ಮಗ ಹೇಳ್ತೀಯಲ್ಲ.
ಅದಕ್ಕೆ ಮಾವ ಮಾತಾಡಿಸ್ತು ಒಟ್ಟಿಗೆ ಅತ್ತೆ ಹತ್ಲು ಮಕ ಇತ್ಲು ಮಕ ಹಾಕೊಂಡು ಕೂತ್ಕೊತದಲ್ಲ, ನಾನೇನು ಮಾಡಿದನು?
ಅವಳು ಕೊಡ್ಬೇಕಾಗಿತ್ತು, ಅವಳಿಗೆ ಕರ್ಕೊಂಡು ಸುತ್ತಿಸ್ಬೇಕಾಗಿತ್ತು, ನೀನು ಸುತ್ತಿಸ್ನಿವಲ್ಲ, ಅದಕ್ಕೆ ಊರು ಹತ್ಕೊಬಿಟ್ಟದೆ. ಅಯ್ಯೋ ಊರು ಹತ್ಕೊಂಡ್ರೆ ಊರು ಹತ್ಕೊತದ ಹಾಕ್ಲ ಮಗ, ತಲೆಗೆಡ್ಸ್ಕೊಬಿಡ್ದು ಕಲ. ಪ್ರೀತಿಯಿಂದ ಬತ್ತಾ ಬಂದವ್ರನ್ನ ಮಾತಾಡ್ಸದ, ಚೆನ್ನಾಗಿ ನೋಡ್ಕೊಳ್ಳೋದ, ಪೌನ್ಸ್ ಕಳ್ಸದ. ಬರ್ದೋದರ್ನ ನಾವು ನೀವು ಅಲ್ಲಿ ಇರ್ರಪ್ಪ ಅಂದ್ಬಿಟ್ಟು ಕೈ ಮುಗಿಯೋದು. ಇನ್ನೇನು ದಮ್ಮ ಎಂದಿ ಕಾಲು ಕಟ್ಕೊಂಡಿಯ, ನಮ್ಮ ತವೆ ತಿಂದು ಉಂಡಿ ನಮಗೆ ತಿಕ್ಕ ತೋರ್ಬಿಟ್ಟು ಹೋಯ್ತವೆ.
ಓ ಇರಲಿ ಬಿಡವ, ಒಟ್ಟು ಮಾವ ಮಾತಾಡ್ಸ್ತು ಮಾತ್ರ.
ಎಷ್ಟೇ ನಮ್ದು ತಮ್ಮದಲ್ವ ಮಾತಾಡ್ಸವನೇ ನೋಡು.
ಕೇಳಿದ್ನಾ?
ಹಾಂ ಕೇಳ್ತು. ಅತ್ತೆ ಮಾತ್ರವೇ ಹೆಲ್ಮೆಟ್ಟೇ ತೆಗೀಲಿಲ್ಲ. ಹೆಲ್ಮೆಟ್ ಹಾಕೊಂಡಿದ್ದು ಕೂಟ್ರ ಬಂದಿದ್ರು, ಹೆಲ್ಮೆಟ್ನೇ ತೆಗೀಲಿಲ್ಲ.
ತೆಗೆದ್ಬಿಟ್ಟಾಳ ಮಿನಿಸ್ಟ್ರ್ ಮಗಳು, ತೆಗೆದ್ಬಿಟ್ಟಾಳಪ್ಪ. ತಿರ್ಕೆ ಮುಂಡೆವು ಮಾಡು ಬಗವ.
ಸರಿ ಆಯಿತು ಬಾ ಮತ್ತೆ ಕೊಟ್ಟನು ತಗೊಂಡೋಗಿ ಕೊಟ್ಬಿಡಿವ ಆಂಟಿಗೆ.
ಮುಖನ್ ಕೊಡಪ್ಪ ಪಾಪ. ಅಯ್ಯೋ ಏನತ್ತಾಗೆ ಪರ್ದ ಆಡೋದ್ಲು ಕಲ. ನಾನು ಕೇಳದ ನಿನ್ನ ಅಂದರೆ ತಗೆ ಪಾಪ, ನಿನ್ನ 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 ಅಂತ ಎಲ್ಲಕ್ಕೂ ನಿನ್ನೆ ಜೀವ ತೆಗಿಬೇಕಂದ್ಬಿಟ್ಟು ನಾನು ಸುಮ್ಮನೆ ಅದೇ ಎಲ್ಲರೂ ಪತ್ತೆ ಮಾಡ್ಕೊತಾಳೆ ಅಂದ್ಬಿಟ್ಟು ಕೊಡು, ನಾನು ವಸೂಲಿ ಮಾಡ್ಕೊಡ್ತೀನಿ ಸರಿಯಾ ಮಗ?
ಸರಿ ಆಯಿತು ಕೊಡು, ಕೊಡಲಿ ಬಿಡು ಆತಗೆ. ಇನ್ನೇನು ಮಾಡೋಕ್ಕಾದದು, ಒಟ್ಟು ಒಂದು ಹದಿನೈದು ತಿಂಗಳು ಬಿಟ್ಕೊಂಡು ವಸೂಲಿ ಮಾಡ್ಕೊ.
ಅವಳು ಅಂತೇಳಲ್ಲ ಕಣ್ ಮಗ, ಅಂತೇಳಲ್ಲ, ಕೊಡ್ತಾಳೆ ಕಲ. ಸುಮ್ಮನೆ ಇಲ್ದೋದೆಲ್ಲ ನೀ ಹೇಳ್ಬೇಡ್ದು. ಕೊಡ್ತಾಳೆ ದುಡ್ಡು ಕಾಸು ವಿಷಯದಲ್ಲಿ ಏನಿಲ್ಲ ಒಟ್ಟಿಗೆ ಕೊಡ್ತಾಳೆ.
ಹಾಂ ಸರಿ ಮತ್ತೆ ಮನೇಲಿ ಬಾ ಮತ್ತೆ ಮನೆಗೆ ಮನೇಲದೇ ಏನಾದ್ರು ರಶ್ಮಿ ಫೋನ್ ಮಾಡಿ ಹೇಳ್ತೀನಿ ಇಸ್ಕೋಗು.
ನೀನ್ಯಾಕ್ಲೆ ಇಲ್ಲಿ ಹಳೆ ಮನೆ ತಗ ಬಂದು ಕೂತಿದ್ದಿ?
ಓ ನನಗೆ ಯಾಕೋ ಅಜ್ಜಿಯರು ತಾತ ಎಲ್ಲ ಭಾಳ ನೆನಪಾಗ್ಬಿಟ್ರು. ಯಾವಾಗಲೂ ಇಲ್ಲೇ ಕುತ್ಕೊಂಡು ಮಾತಾಡೋರಲ್ಲ, ಅದಕ್ಕೆ ನನಗೆ ಇಲ್ಲಿ ಕೂತ್ಕೊಂಡ್ರೆ ಅವ್ರು ಕೂಟಿದ್ದಂಗೆ ಆಯ್ತದೆ. ಅದಕ್ಕೆ ಬಂದೆ, ಭಾಳ ಮಿಸ್ ಮಾಡ್ಕೊತೇವೆ ಅವ್ರನ್ನ.
ಅಯ್ಯೋ ಎಲ್ಲ ಒಂದಲ್ಲ ಒಂದು ದಿವಸ ಹೋಗೋದೆ, ಸುಮ್ಮನಿಲ್ಲ ಮಗ. ಅಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು, ಒಂದಲ್ಲ ಒಂದು ದಿವಸ ಓನೇಬೇಕು. ಅಯ್ಯೋ ಮನ್ಸನ್ ಜೀವನ ಶಾಶ್ವತ ಅಲ್ಲ ಕಣ್ ಮಗ ಯಾವುದುವೆ. ಹೋಗು, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಲ ಒಂದೊಂದ್ಸತಿನೇ ಅನ್ಸ್ಕೊಂಡ್ರೆ. ದೊಡ್ಡತ್ತೆ ನಿಮ್ಮ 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 ಅಜ್ಜಿ ಬಿಡು, ಅವಳು ಏನು ಇರಗಂಟ್ಲೆ ನಾನೇನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ಒಟ್ಟು ದೊಡ್ಡ ದೊಡ್ಡತ್ತೆ ಪಾಪ ಒಂದು ದಿವಸ ಒಂದು ಮಾತನ್ನಿಲ್ಲ ಕಲ ನನಗೆ.
ಅಯ್ಯೋ ಅಜ್ಜಿ ಏನು ಒಡೆಕೊಂಡ್ಬಿಟ್ಟಿತ್ತ ನಿನಗೆ ನಮ್ಮ ಅಜ್ಜಿ?
ಅಯ್ಯೋ ಮಾಕನು ಗಡಿಗೆ ಹತ್ರ ಮಾಡ್ಕೊಂಡು ಕೂತ್ಕೊತಿಲ್ಲ, ಸುಮ್ಮನಿರು. ನಿಮ್ಮ ಅಜ್ಜಿ ಏನು ನಗ್ನಗಿತೈತಿತ್ತಿಲ್ಲ ಕಣ, ಕಳ್ಕೊಂಡಳಂಗ ಆಡಾಳು. ಏನು ನಮ್ಮ ಕಡೆಯವ್ರು ಬಂದ್ಬಿಟ್ರೇನು ಮಕ ಗಡಿಗೆ ಹತ್ರ ಮಾಡ್ಕೊಂಡು ಕೂತ್ಕೊಳ್ಳಾಳು, ನಗ್ನಗಿತ ಇರ್ತಿದ್ಲ.
ಏನಾರೇ ಅಲ್ಲಿ ನಿಂಗೆ ಅಜ್ಜಿ ಅಂದ್ರೆ ನಂಗೆ ಭಾಳ ಇಷ್ಟ,
ಅಯ್ಯೋ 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 ಎತ್ಕೊಂಡು ತಿಕ್ಕ ತೊಳ್ದು ಮಕ ತೊಳ್ದು ಸಾಕಿಲ್ವಪ್ಪ. ಏ ಇಷ್ಟ ಆಗ್ದಾನೆಯೇ ಒಂದು ಗಳಿಗೂ ಬುಟ್ಟ ಅಲ್ಲಾಡ್ತಿತ್ತಿಲ್ಲ ಕಲ ನೀನು. ಇನ್ಗುಡ್ಲೆ ಸುತ್ತಿವೆ ಅಜ್ಜಿ ಜೊತೆ.
ಭಾಳ ಮಿಸ್ ಮಾಡ್ಕೊತೀನಿ ನಾನು.
ಹ್ಮ್, ಆಯ್ತು ಬಾ, ಬೇಜಾರು ಮಾಡ್ಕೋಬೇಡ, ನಡ್ಲ ಮನೆಗೆ.
ಹೋಗು ಫೋನ್ ಮಾಡಿ ಹೇಳ್ತೀನಿ ಇಸ್ಕೋಗು ರಶ್ಮಿತಾವು.
ಹ್ಞೂ ಸರಿ ಕಲ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.